ಸ್ವಾಮಿ, ತಮ್ಮ ಹೆಸರು ಹೇಳಿ?
ಶಿವರಾಮ್.
ಶಿವರಾಮ್ ಅವರ ಊರು?
ಯಾರಿಗೂ.
ಯರಗೂರು. ಹಾಂ ಹಾಂ. ಎಷ್ಟೆಲ್ಲ ಹಚ್ಚಿದವಣ ಅಲ್ಲೂ?
ಹಾಂ, ಎರಡಲ್ಲ.
ಎರಡಲ್ಲಿದ್ದಾವ. ಇಲ್ಲಿ ವರ್ಷ ವರ್ಷ ಬೂಕನ ಬೆಟ್ಟ ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ತಿರ್ತೀರಾ?
ಹೋಯ್ತೀರ.
ಹಾಂ ಹಾಂ. ವ್ಯಾಪಾರ
ವ್ಯಾಪಾರ ಪರವಾಗಿಲ್ಲ.
ಎಷ್ಟು ಹೇಳ್ತೀರಾ ನೀವು?
ಒಂದು ಹೊತ್ತು.
ಒಂದು ಹತ್ತು ಹೇಳ್ತೀರಿ. ಚೆನ್ನಾಗಿದ್ದಾವೆ. ಈ ವರ್ಷ ಚೆನ್ನಾಗಿ ವ್ಯಾಪಾರ ನಡೀತಾ ಇದೆಯಾ?
ಸಾಧಾರಣ ಈ ಸತಿ ಇಲ್ಲ.
ಹಾಂ ಹಾಂ ಹಾಂ. ಸಾಧಾರಣನಾ? ಯಾಕೆ ಕಟ್ಟಬೇಕಾಯ್ತಲ್ಲ ಈ ವರ್ಷ?
ಇಲ್ಲ ಅಂತ ವ್ಯಾಪಾರ ಇಲ್ಲ.
ಯಾಕೆ 2 ವರ್ಷದಿಂದ ಸ್ವಲ್ಪ ಸಮಸ್ಯೆ ಇತ್ತಲ್ಲ, ಈ ವರ್ಷ ಏನು?
2 ವರ್ಷ ಸಮಸ್ಯೆ ಇದ್ದಾದ್ರೆ ಮಳೆಗಾಲ ಇಲ್ವಲ್ಲ.
ಅದು ಮಳೆ ಇದ್ದಿದ್ದು ಚೆನ್ನಾಗಿರೋದು.
ಮಳೆಗಾಲ ಇಲ್ಲ.
ಹಾಂ. ತಮ್ಮದು ಮೊಬೈಲ್ ನಂಬರ್ ಸರ್?
ಏನಕ್ಕೆ?
YouTube channel.
96116169.
ನಾವು ನಿಂತ್ಕೊಳ್ಳೋದ?
ಹಾಂ ಬನ್ನಿ. ಅವ್ನು ನಿಮ್ಮವೇನಾ?
ನಮ್ದು ಇಲ್ಲಿ ದೊಡ್ಡವ್ರು.
ಅಲ್ಲೇ ಅಲ್ಲೇ ಕಟ್ಟಾಕಿದ್ರಿ. ಸಾಕು ಮಗ.
ಅಣ್ಣ, ಅವ್ರನವರು?
ನಮ್ದು ಹಾಸನ ಅಣ್ಣ.
ಹಾಸನವರು. ಅಲ್ಲಿ ಹಾಕಿದಾವ?
ಹ್ಞೂ, ಎರಡಲ್ಲು.
ಎರಡಲ್ಲು. ಚೆನ್ನಾಗಿದ್ದಾವೆ. ಇದಾದ್ಮೇಲೆ ಯಾವ ಜಾತ್ರೆ ನಿಮ್ಮದು?
ಇದಾದ್ಮೇಲೆ ಹೇಮಗಿರಿ.
ಯಾವಾಗ ಅಣ್ಣ ಅದು?
ಅದು ಈ ತಿಂಗಳ ಎಂಡು.
ಓ, ಜನವರಿ ಎಂಡಲ್ಲಿ ಬರುತ್ತಾ? ಹಾಂ ಹಾಂ ಹಾಂ. ಇಲ್ಲಿ ಬೂಕನ ಬೆಟ್ಟ ಪರವಾಗಿಲ್ಲ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ.
ಹ್ಞೂ, ಚೆನ್ನಾಗಿ ನಡೀತೈತೆ ಅಣ್ಣ. ಹ್ಞೂ,
ಹಾಂ ಹಾಂ. ಎಷ್ಟು ಹೇಳ್ತೀರಾ ನೀವು?
ಇವು 95 ಹೇಳ್ತೇವೆ.
95 ಹೇಳ್ತೀರಿ.
ಹ್ಞೂ ಹ್ಞೂ
ಕೆಲಸದ ಎತ್ತುಗಳು ಕೆಲಸ ಚೆನ್ನಾಗಿ ಮಾಡಿದ್ದೀರಾ?
ಹ್ಞೂ, ಚೆನ್ನಾಗಿ ಕೆಲಸ ಮಾಡಿ.
ಚೆನ್ನಾಗಿ ದುಡಿಮೆ ಮಾಡಿದ್ದಾವೆ.
ಹ್ಞೂ,
ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರು ಸರ್ ಹೇಳಿ.
9535977018.
ನಾನು ದೊಡ್ಡವ್ರು ಹೇಳಿ.
ಕರುಗಳ ನಿಮ್ಮವಾ?
ಹಾಂ, ನಮ್ಮ Channarayapattana taluk ಸೋಮನಾಥನಹಳ್ಳಿ.
ಯಾವ ಅಣ್ಣ? ಸೋಮನಾಥನಹಳ್ಳಿ ಅಂತನಾ? ಹಾಂ ಹಾಂ. ಕರುಗಳು ಮಾತ್ರ ತಂದಿದ್ದೀರಾ?
ಹಾಂ, ಕರುಗಳು
ಹಾಂ ಹಾಂ. ಮನೆ ಹುಡ್ದವ ತಂದವ?
ತಂದಿದ್ದೆವು.
ಏನು ಹೇಳ್ತೀರಾ ಇವು ಕರುಗಳು?
ಇದು ಒಂದು ಕಟ್ಸು, ಇದು ಒಂದು ವಾರಿ.
ಇದು ಕೊಡ್ಸಾ ಇದು?
ಹಾಂ, ವಾರಿ ಟೈಪೇ ಇರೋದು ಅದು.
ಓರಿ ಥರನೇ ಕಾಣ್ತದೆ. ಹಾಂ. ಎಷ್ಟು ಹೇಳ್ತೀರಾ ಕಡ್ಸ್ಗೆ?
35.
ಚೆನ್ನಾಗಿದೆ, ಒಳ್ಳೆ ಹಸು ಆಗುತ್ತೆ.
ಅದು ಒಂದು ವಾರಿ ಅದು.
ಹಾಂ.
ಎಳ್ಸ್ರಿ ಅದ.
ಅದೆಷ್ಟು ಅಲ್ಲಿ ಹಾಕಿದ?
ಎರಡಲ್ಲಿ ಈಗ.
ಎರಡಲ್ಲು. ಏನು ಹೇಳ್ತೀರ ಅದಕ್ಕೆ?
ಅದಕ್ಕೆ 55.
55. ಖರ್ಚು ಚೆನ್ನಾಗಿದೆ ಇದು. ಯಾರಾದರೂ ತೊಗೊಂಡವ್ರಿಗೆ ಒಳ್ಳೆ ಹಸು ಆಗುತ್ತೆ, ಒಳ್ಳೆ ತಳಿ.
ಒಳ್ಳೆ ತಳಿನೇ ಇದು.
ಹೌದು,
ಊಟ ಮಾಡಿದ್ರೆ 1 ಲಕ್ಷವೇ.
ಹಾಂ ಹಾಂ ಆಗುತ್ತೆ. ನೋಡಿ ಹೆಂಗೆ ಜಾತಿ ಹೆಂಗಿದೆ ಅಂದರೆ, ಆ ಕತ್ತು ನೋಡಿ ಹೇಗಿದೆ, ಆ ಲಕ್ಷಣ.
ಲಕ್ಷಣ ಎಲ್ಲ ಸೂಪರ್. ವಾರಿ ಟೈಪ್.
ಹೌದೌದು.
ವಾರಿ ಈ ಟೈಪ್ ಸಿಗಲ್ಲ.
ನಿಮ್ಮದು ಮೊಬೈಲ್ ನಂಬರ್ ಹೇಳಿ.
8546956061.
ಹಾಂ, ಯಾರಾದರೂ ಬೇಕು ಅಂದರೆ,
ಆನಂದ ಅಂತ, ಆನಂದ ಅಂತ.
ಆನಂದ ಅಂತ ಯಾರಾದ್ರು ಬೇಕು ಅಂದರೆ ಕರೆ ಮಾಡ್ತಾರೆ ನಿಮಗೆ.
ಓಕೆ.
ಸ್ವಾಮಿ ತಮ್ಮ ಹೆಸರು ಹೇಳಿ.
ನಂಜೇಶ್ ಅಂತ, ದೊಡ್ಡೇರಿ.
ದೊಡ್ಡೇರಿ, ಇಲ್ಲಿ ಪಕ್ಕನೇ ಬರುತ್ತಲ್ಲ, ಬೂಕನ ಬೆಟ್ಟ ಪಕ್ಕ.
ಹಾಂ, Channarayapatna taluk, ನುಗ್ಗೇಳಿ ಹೋಬ್ಳಿ.
ಹಾಂ ಹಾಂ. ಎಷ್ಟೆಲ್ಲ ಇದಾವಣ್ಣ?
ಅಲ್ಲಾಗಿಲ್ಲ ಇನ್ನು.
ಇನ್ನೆಲ್ಲ ಆಗಿಲ್ಲ, ಚೆನ್ನಾಗಿದ್ದಾವೆ. ಚೆನ್ನಾಗಿ ಸಾಕಿದ್ದೀರಾ?
ಹಾಂ,
ಎಷ್ಟು ತಿಂಗಳಿಂದ ನಿಮ್ಮ ಮನೇಲಿ?
ಈಗ 6 ತಿಂಗಳಿಂದ
ಹಾಂ ಹಾಂ ಹಾಂ. ಕರುಗಳು ತಗೊಂಡು ಸಾಕಿ.
ಕರುಗಳು ತಾನ್ಸಾಯ್ತು.
ಹಾಂ, ವ್ಯಾಪಾರ ಏನು ಹೇಳ್ತೀರಿ?
2.70.
ಬೇರೆ ಯಾವ ಜಾತ್ರೆ ಮಾಡ್ತೀರಾ ಇದು ಬಿಟ್ಟು?
ಇದು ಬಿಟ್ರೆ ಹೇಮಗಿರಿ ಬೇಬಿ.
ಹಾಂ ಹಾಂ ಹಾಂ. ಹೇಮಗಿರಿ ತಿಂಗಳು ಕೊನೆ ಅಂತಂದ್ರಲ್ಲ,
ಹಾಂ, ಹೇಮಗಿರಿ ಬೇಬಿ ಲಾಸ್ಟು
ಬೇಬಿ ಲಾಸ್ಟು ಶಿವರಾತ್ರಿಗೆ.
ಶಿವರಾತ್ರಿ.
ಇದು ನಿಮ್ಮ ಸಂಪ್ರದಾಯ ಮೊದಲಿಂದಲೂ ಇದೇನಾ?
ನಮ್ಮ ತಾತನ ಕಾಲದಿಂದ ಕಟ್ತಾ ಇದ್ದೀವಿ. ನಮ್ಮ ತಾತಾರು ಕಟ್ತಿದ್ರು, ನಾವು ಕಟ್ತಾ ಇದ್ದೀವಿ.
ಹಾಂ ಹಾಂ, ಹೌದು, ಕರೆಕ್ಟು.
ಹಂಗೆ ಮುಂದುವರಿಲಿ ಅಂತ ನಾವು.
ಆ ಪರಂಪರೆ ಹಂಗೆ ಮುಂದುವರಿಬೇಕು.
ಹೌದು.
ಚೆನ್ನಾಗಿ ಸಾಕ್ತೀರಾ? ತಮ್ಮದು ಮೊಬೈಲ್ ನಂಬರ್ ಸರಿ ಹೇಳಿ.
9380061084.
ಮುಗ್ಧವಾದ ಮೇಲಿನ ಒಂದಿನಲ್ಲಿ ಜಾತ್ರೆ ಹೆಂಗಾರ ನಂಗೆ ಬರ್ಬೋದು. ಬೋರಸರಿಗಂತೂ ಬರ್ತೀವಿ ಅವ್ರ ಜೊತೆ ಒಳ್ಳೆ ಎತ್ತಾಗ್ತದೆ.
ಸ್ವಾಮಿ ನಿಮ್ಮವ ಯಾವೂರು?
ನಮ್ಮದು ಇಲ್ಲೇ ಬರ್ತಾವಲ್ಲ.
ಹಾಂ, ಎಷ್ಟಲ್ಲೂ?
ಅಲ್ಲ ಇಲ್ಲ,
ಅಲ್ಲ ಇಲ್ಲ. ರೇಟು
ರೈಟ್ 95.
95 ಹೇಳ್ತೀರಾ?
ಮಾತಾಡೋದು ಜೂಮ್ ಮಾಡಿ ಸರ್ ಹಂಗೆ.
ಆಯ್ತು, ಎಬ್ಸೋಣ ಅದು.
ಇಲ್ಲ ಕಣ, 78.
ಅಣ್ಣ ಯಾವೂರಿನವರು?
ನಿನ್ಗೂರು ಸಾಧನೆ ಹೇಳಿ ಅಣ್ಣ.
ಹಾಂ, ಹಲ್ಲು
ಅಲ್ಲೂ ನಾಲ್ಕು ನಾಲ್ಕಲ್ಲು.
ನಾಲ್ಕು ಐದಾ? ಹಾಂ ಹಾಂ. ವ್ಯಾಪಾರ ಏನು ಹೇಳಿದ್ದೀರ ಅಣ್ಣ?
ವ್ಯಾಪಾರ 75 ಹೇಳ್ತೀನಿ ಅಣ್ಣ.
ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ?
ಪರವಾಗಿಲ್ಲ ಅಣ್ಣ, ಏನಂತ ಹೊಗಳಂಗಿಲ್ಲ, ತೀರ ಇದು ಮಾಡಂಗಿಲ್ಲ.
ಹಾಂ, ಆವ್ರೇಜು.
ಅವರೇ
ಹಾಂ, ಇವು ಹಸುಗಳಲ್ಲ, ಇದರಲ್ಲೇ ನೀವು ವ್ಯವಸಾಯ ಮಾಡೋದು?
ಹಸ್ಕೊಳ್ಳೋಣ ವ್ಯವಸಾಯ ಮಾಡೋದು.
ಹಾಂ ಹಾಂ ಹಾಂ. ಎಷ್ಟಲ್ಲಾಗವೆ ಇವು?
ಇವು ಮಳೆ
ಮಳೆ. ಇವು ಕರು ಹಾಕ್ಸಲ್ಲ ನೀವು?
ಸರ್ ಇಲ್ಲ, ಕರು ಹಾಕ್ಸಿಲ್ಲ, ಗೇಯಕ್ಕೆ ಮಾತ್ರ ಮಾಡಿಕೊಳ್ಳೋದು.
ಕ್ರಾಸಿಂಗ್ ಮಾಡಿಸಲ್ಲ?
ಹಾಂ ಹಾಂ
ಹಾಂ ಹಾಂ. ಕೆಲ್ಸಕ್ಕೆ ಮಾತ್ರ ಇಟ್ಕೊತೀರಾ? ಹಾಂ ಹಾಂ. ಯಾಕೆ ಹಸುಗಳಲ್ಲಿ ನಿಮ್ಮ ಕಡೆ ಜಾಸ್ತಿ?
ಸರ್, ಮರಿವೇ ಹಸ್ಕೊಳ್ಳೇ ನಾವು ಜಾಸ್ತಿ ಕೆಲಸ. ಹಸ್ಗಳು ಮನಸ್ಸು ಚೆನ್ನಾಗಿರುತ್ತೆ.
ಅದೇ ನಿಮ್ಮ ಕಡೆ ಎಲ್ಲ ಹಸುಗಳು ಸ್ವಲ್ಪ ಜಾಸ್ತಿ.
ಹಸ್ಕೊಳ್ಳೆ ಹಸ್ಕೊಳ್ಳೆ.
ಹಾಂ, ಅದರಲ್ಲೇ ಕೆಲಸ ಮಾಡ್ತೀರಾ?
ಹ್ಞೂ.
ಹಾಂ ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳಿ.
9945365551.
ಇವಕ್ಕೆ ಎಷ್ಟು ಹೇಳ್ತೀರಾ ಹಸುಗಳಿಗೆ?
ಇವು ಕಣ 80,000 ಹೇಳ್ತೀನಿ.
80,000 ಹೇಳ್ತೀರಿ. ಹಾಂ, ಕೆಲಸಕ್ಕೆಲ್ಲ ಚೆನ್ನಾಗಿದೆ.
ಹಂಗೆ ಕೋಡ್ ಮುರಿದವ್ರು ಮಡಿಕೊಂಡಿದ್ವಿ ಅವನ್ನ.
ಅದೇ.
ವ್ಯಾಪಾರಕ್ಕೆ ಬಂದಿಲ್ಲ ಇವಾಗ, ಗಾಡಿಗೆ ಬಂದ್ರು ಅವು.
ಹಾಂ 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 ಅದು.
ಕೋಡ್ ಮುರಿದೇ ನೋಡಿ, ಕೋಡ್ ಮುರಿದವ್ರು ಕೆಲಸಕ್ಕೋಸ್ಕರ ಮಡಿಕೊಂಡಿದ್ದವ.
ಹಾಂ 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 ಹಾಂ.
I
ಕರ್ಸ್ಕೊಳ ಯಾವ ಅಣ್ಣ?
ಹಾಂ, ಹೊಸೂರು.
ಹೊಸೂರು. ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ 65 ಹೇಳ್ತಾ ಇದ್ದೀನಿ.
ಹಾಂ ಹಾಂ. ಪರವಾಗಿಲ್ಲ, ನಡೀತಾ ಇದೆಯಾ?
ಹಾಂ, ನಡೀತಾ ಇದೆ.
ಎಷ್ಟು ಕೇಳ್ದವ್ರೆ?
ಕೇಳ್ತಾರೆ 50, 52 ಕೇಳ್ತಾರೆ.
ಕೊಟ್ಟಿಲ್ಲ.
ಹಾಂ ಹಾಂ.
ಹಾಂ ಹಾಂ ಹಾಂ. ನಿಂತ್ಕೊಳ್ಳಿ ಅಣ್ಣ ಯಾರಾದರೂ. ತಮ್ಮ ಹೆಸರು ಹೇಳಿ.
ದಿನೇಶ್.
ದಿನೇಶ್ವರ. ಊರು?
ರಾಮಂತರ.
ಎಷ್ಟಲ್ಲೂ?
ಅಲ್ಲಾಗಿಲ್ಲ.
ಇಲ್ಲ ಇಲ್ಲ,
ಅಲ್ಲಾಗಿಲ್ಲ ಕರುಗಳು. ಎಷ್ಟು ಹೇಳ್ತೀರಾ ವ್ಯಾಪಾರ?
1.20.
ಚೆನ್ನಾಗಿದ್ದಾವೆ. ಎಷ್ಟು ದಿನದಿಂದ ಸಾಕಿದ್ದೀರಾ ನೀವು ಮನೇಲಿ?
ಒಂದು ವರ್ಷ ಆಯಿತು.
ವರ್ಷ ತಗೊಂಡು ಚಿಕ್ಕ ಕರುಗಳು ತಗೊಂಡು ಸಾಕಿ ಇಲ್ಲಿ ಬಂದಿದ್ದೀರಾ.
ಹಾಂ,
ಯಾವ ಜಾತ್ರೆ ಮಾಡ್ತೀರಾ ನೀವು?
ನಾವು ಚುಂಚನಕಟ್ಟೆ, ಬೇಬಿ, ಬೂಕನಕಟ್ಟೆ, ಹೇಮಗಿರಿ.
ಹಾಂ ಹಾಂ. ಈ ಕಡೆ ಎಲ್ಲ ಎಲ್ಲ ಜಾತ್ರೆಗಳು ಹೋಗ್ತಿರ್ತೀರಾ. ಹಾಂ, ಪರವಾಗಿಲ್ಲ, ಈ ವರ್ಷ ವ್ಯಾಪಾರ ನಡೀತದೆ.
ಹಾಂ, ಪರವಾಗಿಲ್ಲ.
ಇನ್ನು ಎಷ್ಟು ದಿನ ಇರುತ್ತೆ ಇಲ್ಲಿ ಜಾತ್ರೆ?
ಇವತ್ತೊಂದೇ ಲಾಸ್ಟ್
ಇವತ್ತು ನಾಳೆ.
ನಾಳೆ ಇರುತ್ತಾ? ಅಷ್ಟೇ.
ನಾಳೆ ಹೇಳಕ್ಕೆ ಆಗಲ್ಲ.
ಹಾಂ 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 ಹಾಂ.
ನೈಟು.
ಇದಾದಮೇಲೆ ನೆಕ್ಸ್ಟು ಯಾವ ಜಾತ್ರೆ?
Hemagiri.
Hemagiri ಅಲ್ಲಿ ಹೋಗ್ತೀರಾ? ಹಾಂ ಹಾಂ.
ಹೇಮಗಿರಿ ಆಯ್ತದೆ ನಮಗೆ. ಈ ಕಡೆ ಬಾಕಿ ಜಾತ್ರೆ ಅಯ್ಯನ ಗುಡಿ, ಬಸವನ ಗುಡಿ,
ತಮ್ಮದು ಮೊಬೈಲ್ ನಂಬರ್ ಹೇಳಿ.
ಅಮ್ಮನ ಗುಡಿ ಅಲ್ಲ ಅಲ್ಲ, ಇದು ಸಪ್ಲಮ್ ಜಾತ್ರೆ ಕಟ್ತದೆ ಈಗ.
9611625361.
ಇವ್ಯಾರವು?
ಇವು ನಮ್ಮವಯ್ಯ.
ಇವು ನಿಮ್ಮವನಾ?
ಹಾಂ
ಹಾಂ, ಕರುಗಳು, ಚಿಕ್ಕ ಕರುಗಳು. ಎಷ್ಟು ಒಂದು ವರ್ಷದ ಕರುಗಳಾ?
ಹಾಂ, ಒಂದು ವರ್ಷ ತಗೋ.
ಹಾಂ ಹಾಂ. ಇವಕ್ಕೇನು ಹೇಳ್ತೀರಣ್ಣ?
36.
ಹಾಂ, ಮನೆಗೆ ಹುಡ್ತಾವ ತಂದವ?
ತಂದವು.
ಹಲ್ಲು
ಎರಡೆರಡಲ್ಲು.
ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ. ವ್ಯಾಪಾರ ಏನು ಹೇಳ್ತೀರಾ?
1.50.
1.50 ಹೇಳ್ತೀರಾ? ಸೂಪರ್.
ಹೇಳ್ತಾನ.
ಹಾಂ, ಹೇಳಿಸಿ, ನಿಲ್ಲಿ ಸ್ವಲ್ಪ. ಹಾಂ, ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳ್ಬೇಕಲ್ಲ,
ಶಿವರಾಜ್ ಅಣ್ಣ ಅಂತ.
ಹೇಳೋಣ. ಶಿವ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಸರ್, ನನಗೆ ಗೊತ್ತಾಗಲ್ಲ ನಂಬರು.
ಗೊತ್ತಾಗಲ್ಲ? ಹಾಂ,
ಮಗ ಊರಿಗೆ ಹೋಗ್ಯಾರೆ.
ಹೌದಾ? ಹಾಂ, ಇರಲಿ ಬಿಡಿ.
ನಿಮ್ತ ಇಲ್ವ ನಂಬರು?
ಇವು ನಿಮ್ಮವಣ್ಣ? ಬಾಣ ಸ್ವಲ್ಪ ಇಲ್ಲಿ, ಅಲ್ಲಿ ನಿಂತ್ಕೊಳ್ಳಿ, ಮಧ್ಯೆ ನಿಂತ್ಕೊಳ್ಳಿ. ಅಣ್ಣ, ತಮ್ಮ ಹೆಸರು ಹೇಳಿ.
ಪ್ರಕಾಶ್.
ಪ್ರಕಾಶ್ ಅವರ ಊರು?
ಹಾಸನ.
ಹಾಸನವರು. ಅಲ್ಲೂ ಆರಲ್ಲಿದ್ದಾವೆ.
ಅಲ್ಲಿ ಆರರಲ್ಲು.
ಹಾಂ ಹಾಂ, ಚೆನ್ನಾಗಿದೆ. ಕೆಲಸಕ್ಕೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದೀರಾ?
ಹಾಂ, ಕೆಲಸ ಜನ
ಹಾಂ ಹಾಂ ಹಾಂ. ಏನೇ ಕೆಲಸ ಮಾಡ್ತೀರಾ ನಿಮ್ಮ ಕಡೆ?
ನಮ್ಮ ಕಡೆ ಆರು ಆರು ಕೆಲಸ, ಗಾಡಿ ಕೆಲಸ.
ಕಬ್ಬು ಇದೆಯಾ?
ಕಬ್ಬಿಲ್ಲ.
ಕಬ್ಬಿಲ್ಲ. ಹಾಂ, ವ್ಯಾಪಾರ ಏನು ಹೇಳ್ತೀರಾ?
1.5 ಲಕ್ಷ.
1.5 ಹೇಳ್ತೀರಾ? ಹಾಂ ಹಾಂ. ಇದಾದಮೇಲೆ ನೆಕ್ಸ್ಟ್ ಜಾತ್ರೆ ಹೇಮಗಿರಿ ಹೋಗ್ತೀರಾ?
ಹೇಗೆ?
ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
8970474322.
ಓಕೆ, ಚೆನ್ನಾಗಿದೆ ಕೆಲಸಕ್ಕೆ. ಅಣ್ಣ, ನಿಮ್ದು ಯಾವ ಊರು?
ಸರ್, ನಮ್ದು ಹಾಸನ ಪಕ್ಕ ಹಳ್ಳಿ,
ಹಾಸನ ಪಕ್ಕ.
ದೊಡ್ಡನಾಯಕನಹಳ್ಳಿ ಅಂತ.
ಹಾಂ ಹಾಂ. ನಿಮ್ಮ ಕಡೆ ಯಾವ ಜಾತ್ರೆಗಳು ನಡೀತಾವೆ ಇದು ಈ ಕಡೆ ಬಿಟ್ಟು?
ಈ ಕಡೆ ಇದೆ ಹೇಮಗಿರಿ, ಬೂಕ,
ಹಾಂ, ಹಾಸನ ಆಗೋಯ್ತು.
ಹಾಸನ ಆಗೋಯ್ತು.
ಹಾಂ, ಇವು ಎಷ್ಟೆಲ್ಲ ಇದಾವಣ್ಣ?
ಇನ್ನು ಎರಡದಾಗಿದೆ.
ಎರಡಲ್ಲು. ವ್ಯಾಪಾರ ಏನು ಹೇಳ್ತೀರಾ?
90,000 ಹೇಳ್ತೀವಿ ಈಗ.
90 ಹೇಳ್ತೀರಿ. ಹಾಂ ಹಾಂ. ಇನ್ನು ನಾಳೆವರೆಗೂ ಇರುತ್ತಾ ಜಾತ್ರೆ?
ಇರುತ್ತೆ, ಇನ್ನು 2 ದಿವಸ ಇರುತ್ತೆ.
ಇನ್ನೆರಡು ದಿವಸ ಇರುತ್ತಾ? ಹಾಂ ಹಾಂ. ಯಾರು ಬರೋರಿದ್ರೆ 2 ದಿವಸ ಒಳಗೆ ಬರ್ಬೋದು. ಹಾಂ ಹಾಂ.